ನೀವು ನೋಡ್ತಾ ಇರೋಂಥ ಜಾಗ ಬಂದ್ಬಿಟ್ಟು ಕಾಲಕಾಲೇಶ್ವರ ಬೆಟ್ಟ. ಇವತ್ತು ದವನದ ಹುಣ್ಣಿಮೆಯ ಪ್ರಯುಕ್ತ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ರಥೋತ್ಸವ ಇದೆ. ಇದು ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿಂದ ಕೇವಲ 5-5 ಕಿಲೋಮೀಟರ್ ದೂರದಲ್ಲಿರೋಂಥ ತುಂಬ ಪ್ರಸಿದ್ಧಿಯಾಗಿರೋಂಥ ದಕ್ಷಿಣ ಕಾಶಿ ಎಂದೇ ತುಂಬ ಪ್ರಸಿದ್ಧಿ ಹೊಂದಿರೋಂಥ ದೇವಾಲಯ. ಇದಕ್ಕೆ ಕಾಲಕಾಲೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಬನ್ನಿ, ಈ ಕಾಲಕಾಲೇಶ್ವರ ದೇವಸ್ಥಾನನ ತೋರಿಸ್ತೀನಿ ಮತ್ತು ಕಾಲಕಾಲೇಶ್ವರ ಭೈರವೇಶ್ವರನ ದರ್ಶನನೂ ಮಾಡಿಸ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ಬಂದ್ಬಿಟ್ಟು ಕಾಲಕಾಲೇಶ್ವರ ದೇವಸ್ಥಾನ. ಇದು ದವನದ ಹುಣ್ಣಿಮೆ ದಿನ ಇವತ್ತು ತೇರು ಎಳಿತಾರೆ. ಮನೇಶ್, ಅಲ್ಲಿ ಅಲ್ಲಿ ಇದನ್ನ ತೋರ್ಸು ಮನೇಶ್. ಇವಾಗ ನೋಡ್ರಿ, ಈ ದವನದ ಹುಣ್ಣಿಮೆ ದಿನ ಇದಕ್ಕೆ ದವನ ಅಂತಾರೆ. ಇದನ್ನ ತಗೊಂಡೋಗ್ಬಿಟ್ಟು ಮನೆಯಲ್ಲಿ ಅಲ್ಮರಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಇಡ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ವಾಸನೆ ಮಾತ್ರ ಗಮ್ಮನ್ನುತ್ತೆ. ಯಾರಾದ್ರೂ ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ಬಂದ್ರೆ ದಯವಿಟ್ಟು ತಗೊಂಡೋಗಿ, ಮಿಸ್ ಮಾಡಬೇಡಿ.
ಶ್ರೀ ಕಾಲಕಾಲೇಶ್ವರ ಮಹಾರಾಜ್ ಕಿ
ಶ್ರೀ ಕಾಲಕಾಲೇಶ್ವರ ಮಹಾರಾಜ್ ಕಿ
ಕಾಲೇಶ್ವರನ ದರ್ಶನ ಮುಗೀತು ನಮ್ಮದು. ಈ ದೇವಾಲಯದಲ್ಲಿ ರಾತ್ರಿ ಸುಣ್ಣ ಇಟ್ಟೋದ್ರೆ ಬೆಳಿಗ್ಗೆ ಅನ್ನಷ್ಟರಲ್ಲಿ ಸುಣ್ಣ ತನಗೆ ತಾನೇ ಬಳ್ಕೊಂಡ್ಬಿಟ್ಟಿರುತ್ತೆ. ಅಷ್ಟು ವಿಶೇಷತೆ ಇದೆ ಈ ದೇವಸ್ಥಾನದಲ್ಲಿ. ತುಂಬಾನೇ ವಿಸ್ಮಯಕಾರಿ ಗುಹೆಗಳು ಇದೆ ಈ ದೇವಸ್ಥಾನದಲ್ಲಿ. ನೋಡ್ತಾ ಇದ್ರಲ್ಲ, ವಿಂಡ್ ಪವರ್ ಕೆಳಗಡೆನೆ ಶಿವನ ಪಾದುಕೆ ಇದೆ. ಪ್ರಪ್ರಥಮ ಬಾರಿಗೆ ಶಿವ ಭೂಮಿಗೆ ಬಂದಿದ್ದು ಅಲ್ಲಿಗೆನೆ. ಈ ದೇವಸ್ಥಾನದಲ್ಲಿರಂಥ ಗಂಟೆಗಳು ಇದ್ದಕ್ಕಿದ್ದಂತೆ ಮಾಯವಾಗುತ್ತೆ. ಇದನ್ನ ನೋಡಿರುವಂತಹ ಆ ಗ್ರಾಮದ ಗುರು ಹಿರಿಯರು ಆ ಗಂಟೆಗಳು ಆಕಾಶದ ಕಡೆಗೆ ಹೋದವು ಅಂತ ಜನರಿಗೆ ಹೇಳ್ತಾರೆ. ಅದಾದಮೇಲೆ ಈ ಗ್ರಾಮಕ್ಕೆ ಪ್ಲೇಗ್ ಅನ್ನೋ ಸಾಂಕ್ರಾಮಿಕ ರೋಗ ಹರಡುತ್ತೆ. ಆ ಗಂಟೆಗಳು ಆಕಾಶದ ಕಡೆಗೆ ಹೋಗಿದ್ದಕ್ಕೆ ಅಪಶಕುನ ಅನ್ನೋ ಮಾತು ಇದೆ. ಈ ದೇವಾಲಯದಲ್ಲಿ ತುಂಬಾನೇ ಅದ್ಭುತವಾದಂಥ ವಿಸ್ಮಯಕಾರಿಯಾದಂಥ ಚಮತ್ಕಾರಗಳು ನಡೀತಾನೇ ಇರ್ತವೆ. ದೇವಸ್ಥಾನದಲ್ಲಿರುವಂತಹ ಅಂತರಗಂಗೆ ಸದಾ ಭಕ್ತಾದಿಗಳಿಗೆ ನೀರನ್ನ ಕೊಡ್ತಾನೆ ಇರ್ತಾರೆ. ವಿಶಿಷ್ಟವಾದ ಉದ್ಭವ ಲಿಂಗ ಇದೆ. ಹಾಗಾಗಿ ಶಿವನ ಭಕ್ತರು ತುಂಬ ಅಂದರೆ ತುಂಬಾನೇ ಈ ದೇವಸ್ಥಾನಕ್ಕೆ. ಈ ಜಾಗನ ದಕ್ಷಿಣ ಕಾಶಿ ಅಂತಾನೆ ಕರೀತಾರೆ.
ತೇರಿನ ಸಂಭ್ರಮ ನೋಡಿದ್ರೇ ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿರೋಂಥ ಸುತ್ತಮುತ್ತಲಿರೋಂಥ ಜನಗಳು ತೇರಿಗೆ ಭಕ್ತಿಯಿಂದ ಉತ್ತತ್ತಿ ಒಗೆದು, ಆಮೇಲೆ ಪಳಾರ ತಿಂದು, ಬಜ್ಜಿ ತಿಂದು, ಮನೆಗೆ ಕಬ್ಬನ್ನು ತೊಗೊಂಡೋಗೋ ಸಂಪ್ರದಾಯ ಕೂಡ ಇದೆ. ಕಾಲಕಾಲೇಶ್ವರ ದೊರೆಯೇ ನಿನಗಾರು ಸರಿಯೇ, ಸರಿಯಂದವರ ಮೊಣಕಾಲು ಮುರಿಯೇ, ಬಹುಪರಾಕ್ ಬಹುಪರಾಕ್. ಕಾಲ್ಕಾಲೇಶ್ವರ ಮಹಾರಾಜ್ ಕಿ ಜೈ.